ಚಾ ಮಾಡು ದಬ್ರಿ ಎಲ್ಲಿಟ್ನಿ ನಾನು? ಯವ್ವಾ, ಇಟ್ಟಿದ್ದು ಕೈಗೆ ಸಿಗುದಿಲ್ಲ ನೋಡು, ಎಲ್ಲಾರ ಹೋಗೇ ಬಿಟ್ಟಿರ್ತಾವು. ಏನು ತಾವಾಗೆ ಹೊಕ್ಕವು, ಯಾರ ಇಡ್ತಾರೋ, ಕಾಲ್ಗೀಲ್ ಬರ್ತಾವ ನಾವು ದಬ್ರಿಗಳಿಗಂತನಿ. ಒಂದ್ ಇಟ್ಟಿದ್ದ ಸಾಮಾನು ಇದ್ದಲ್ಲಿ ಇರುದಿಲ್ಲ. ನಮ್ಮತ್ತೆ ಏನು ಮಾಡುದಿಲ್ಲ, ಬಂದು ಅಡಿಗೆ ಮನಿಗೆ ಇಲ್ಲಿ ತೆಗದ ಅಲ್ಲಿ, ಅಲ್ಲಿ ತೆಗದಿಲ್ಲೇ, ಬರೇ ಇಂಥದ ಇದನ್ ಮಾಡೋದ ಮಾಡ್ತಾರ ನೋಡು. ಕದಲ ಬದಲ ಕತ್ತಿ ಬದಲು ಅನ್ಕೊಂತ ಅಲ್ಲಿ ಸಾಮಾನು ಇಲ್ಲೇ, ಇಲ್ಲಿ ಸಾಮಾನು ಅಲ್ಲೇ ಮಾಡಿ ಹೋಗಿ ಬಿಡ್ತಾರ. ಹಸನ್ ಮಾಡೋದು ಗೊತ್ತಿಲ್ಲ, ಮತ್ತೆ ಒಂದ್ ಏನಾರ ಮಾಡ್ಕೊಂಡು ಕುಡಿತಾರವ ತಿಂತಾರವ ಅನ್ನೋಂಗಿಲ್ಲ. ಎಲ್ಲ ನಾನ ಮಾಡಿ ಕೊಡ್ಬೇಕು. ಮತ್ತು ಏನ್ ಕೆಲಸ ಇರ್ತತೆ ಏನ್ ಅಡಿಗೆ ಮನ್ಯಾಗ, ಅಡಿಗೆ ಮನಿಗೆ ಬಂದು ಇಲ್ಲಿ ಸಾಮಾನೆಲ್ಲ ಅದಲ್ ಬದಲ್ ಮಾಡಿ ಹೊಕ್ಕಾರ. ಇಲ್ಲೈತ್ ನೋಡ್ ಚಾ ದಬರಿ, ಅಲ್ಲಿ ಹುಡ್ಕಾಕತ್ತೇನ್ ನಾನು. ಅಲ್ಲ, ಆಗಳಿ ಅಲ್ಲಿ ದಬ್ಬಾಕಿದ್ನಿ ನಾ ಅದನ್ನ, ಇಲ್ಲಿ ಹೆಂಗ ಬಂತಿದು? ಏನ ಏನ ಐತಲ್ಲ, ಹೋಲ್ ಬಿಡಪ್ಪ. ಇನ್ನ ಬಾಳ ಐತಿ ಕೆಲಸ. ಬಡ ಬಡ ಒಂದಿಟ್ಕ ಚಾ ಮಾಡಿ ಕೊಟ್ಟವ್ರಿಗೆ ಕೆಲಸ ಮಾಡೋನ್ ತಡಿಯವ. ಅಡಿಗೆ ಮನಿ ನೋಡಿದಂದ ತಿಪ್ಪಿ ಆದಂಗ ಆಗೈತಿ. ಹಸನ್ ಮಾಡ್ಬೇಕು ಇದನ್ನಟ್ಟು. ಅಟ್ಟು ಬಾಂಡೆ ಗುಂಪಿ ಹಾಕಿ ಅಲ್ಲಿ ಹಿತ್ತಲ್ದಾಗ ಬೆಳಗಾಕಿಟ್ಟು ಅಟ್ಟು ಕಸ ಹೊಡೆದ್ರ ಸ್ವಚ್ಛ ಆಕತಿ.
ಜಯ್ಯ, ಆತ ಚಾ ಮಾಡಿದಿ?
ಆ ಹ್ಮ್ ಮಾಡೀನಿ ಬಾ. ನನ್ನ ಕೈಯಾಗ ಮಿಷನ್ ಐತ್ ನೋಡು. ಚಾ ಅಂದ್ಗುಟ್ಲೆ ಚಾ ಮಾಡಿ ಕೊಡ್ತಾನೆ, ಉಪ್ಪಿಟ್ಟು ಅಂದ್ಗುಟ್ಲೆ ಉಪ್ಪಿಟ್ಟು ಮಾಡಿ ಕೊಡ್ತಾನೆ, ಅವಲಕ್ಕಿ ಅಂದ್ಗುಟ್ಲೆ ಅವಲಕ್ಕಿ ಹಚ್ಚಿ ಕೊಡ್ತಾನೆ, ಅನ್ನ ಅಂದ್ಗುಟ್ಲೆ ಅನ್ನ ಮಾಡ್ತಾನೆ, ರೊಟ್ಟಿ ಅಂದ್ಗುಟ್ಲೆ ರೊಟ್ಟಿ ಮಾಡ್ತಾನೆ. ಪಟಕ್ ಅಂತ ನೀವು ಹೇಳುದಂದ ಸಾಕು, ಮಿಷನಿನ ಬಟನ್ ಒತ್ತಿಕ್ ಬಿಟ್ರೆ ಆಗಿ ಬಿಡ್ತತಿ, ಎಲ್ಲ ರೆಡಿಯಾಗಿ ತಿನ್ನಾಕಟ್ಟ ಉಳಿದಿರ್ತತಿ. ಹೌದಿಲ್ಲ? ನಾ ಪಟಕ್ನ ಮಾಡಿ ಕೊಡ್ತಾನಿ, ನೀವು ಗಟಕ್ನ ಕುಡಿದ್ ಬಿಡಂತ್ರೆ ಚಾ. ಹೇಳುದ ಈಗ ಹೇಳೈತಿ ಚಾ ಮಾಡಂತ ಹೇಳಿ ಬಂದನ್ ಒಳಗ ದಬ್ರಿ ತಗೊಂಡನ್ ಕೈಯಾಗ ಮಾಡಾಕಂತ ಹೇಳಿ ಬಂದಾನ ಇಲ್ಲಿ ಚಾತನ ಅಂತ ಹೇಳಿ. ಅಲ್ಲ, ನನಗ ಒಂದ್ ತಿಳಿವಲ್ದ, ನಾನು ಏನಂತ ತಿಳ್ಕೊಂಡಿ ನೀನು? ಇದೇನಾರ ಹೋಟೆಲ್ ಐತನ ಇದು ಅಡಿಗೆ ಮನಿ ಅನ್ನೋದು? ಹಾ, ಹೋಟೆಲ್ ಮಾಡಿರ ಇದನ್ನ? ಹಾ, ಅಲ್ಲಿ ಕುತ್ಕೊಂಡು ಆರ್ಡರ್ ಹೇಳಿದ ಗುಟ್ಲೆ ಇಲ್ಲೆಲ್ಲ ರೆಡಿಯಾಗಿ ಟೇಬಲ್ ತಂದಿಡಾಕ ಏನ್ ಮಾಡಿ ನೀನು? ಏನ್ ತಿಳ್ಕೊಂಡಿ ನನ್ ನೀನು? ಒಂದ್ ಮುಂಜಾನೆ ಆರು ಗಂಟೆಗೆ ಎದ್ದಾಗಿಂದ ಕೈ ಪುರ್ಸೊತ್ತಿಲ್ದ ಹಂಗ ಮಾಡೇ ಮಾಡ್ತಾನಿ ಮಾಡೇ ಮಾಡ್ತಾನಿ. ಹಾ, ಮತ್ತು ಹೇಳುದ್ ಬಿಡಂಗಿಲ್ಲ ಕೆಲಸಾನ. ಹಿಂದಿಂದ ಹಿಂದಿಂದ ಕೆಲಸ ಹೇಳಿದ್ದ ಹೇಳಿದ್ದ ನಾ ಮಾಡಿದ್ದ ಮಾಡಿದ್ದ. ನಾವು ಬೇಕಾ ಸಿಕ್ಕನೇನ ಕೈಯಾಗ ನಿಮಗ? ನಿಮ್ಮವ್ವ ಒಂದ್ ಐದುವರೆಗೆ ಎಬ್ಸಾಕ್ ಚಾಲು ಮಾಡ್ತಾಳೆ. ಜಯ್ಯಿ ನನಗೆ ಹೊಟ್ಟೆ ಹಸ್ತತಿ, ಚಾ ಮಾಡಿ ಕೊಡ್ಬಾ, ಜಯ್ಯಿ ಚಾ ಮಾಡಿ ಕೊಡ್ಬಾ, ಚಾ ಮಾಡಿ ಕೊಡ್ಬಾ ಅಂತೇಳಿ ಆ ಚಾದಾಗರ ಹುಗಿಬೇಕು ನಿಮ್ಮ ಅವ್ವನ, ಹಂಗ ಮಾಡ್ತಾಳೆ. ಎಂದರ ಚಾ ಕಂಡಾಳೆ ಇಲ್ಲ ಅನ್ನಾರಂಗ ಐದುವರೆಗೆ ಚಾಲು ಮಾಡ್ತಾಳ ನೋಡು. ಜಯ್ಯಿ ಚಾ ಮಾಡ, ಜಯ್ಯಿ ಚಾ ಮಾಡ ಅಂತೇಳಿ ಆಕಿ ನಿಗ್ರಾ ತಡ್ಕೋಲಾರ್ಕ ಆರು ಗಂಟೆಗೆ ಎದ್ದು ಅವಾಗ ಚಾ ಮಾಡಿ ಕೊಡ್ತಾನೆ. ಹ್ಮ್, ಅವಾಗಿಂತ್ರ ಚಲೋ ನೋಡ್ ಹಂಗ ಹೇಳಾಕ, ಅದನ್ನ ಮಾಡಿಕೊಡು ಇದನ್ನ ಮಾಡಿಕೊಡು ಅದನ್ನ ಮಾಡಿಕೊಡು ಇದನ್ನ ಮಾಡಿಕೊಡು ಅಂತ ಹೇಳಿ. ಎಂಟು ಗಂಟೆಗಂದ್ರ ತಿನ್ನಾಕ ಏನಾರ ಬೇಕು ನಿಮ್ಮ ಅವ್ವಗ. ಹಾ, ಉಪ್ಪಿಟ್ಟಾರ ಮಾಡು, ಅವಲಕ್ಕಿಯಾರ ಮಾಡು, ಅದನ್ನ ಮಾಡು ಇದನ್ನ ಮಾಡು ಅಂತೇಳಿ ಎಂಟು ಗಂಟೆಗೆ ನಾಷ್ಟ ಅಂತ. ಹ್ಮ್, ಎಂಟು ಗಂಟೆಗೆ ತಿಂದಾಕಿ ಮತ್ತೆ ಹನ್ನೊಂದಕ್ಕೆ ನಿಂದಿರ್ತಾಳೆ. ಜೈ ರೊಟ್ಟಿ ಮಾಡಿದೇನ್ಲೇ, ರೊಟ್ಟಿ ಮಾಡಿದೇನ್ಲೇ, ಆ ಪಲ್ಯ ಮಾಡ್ಲಿ ಈ ಪಲ್ಯ ಮಾಡ್ಲಿ, ಆ ಬೈಕಿ ಹೆಣಮಗಳ ಸತೆ ಕೇಳುದಿಲ್ಲ, ಹಂಗೆ ಕೇಳ್ತಾಳೆ. ಅದನ್ನ ತಿನ್ನುವಂಗಾಗೈತೆ ನನಗೆ, ಇದನ್ನ ತಿನ್ನುವಂಗಾಗೈತೆ ನನಗೆ ಅಂತ ಹೇಳಿ. ಮುಂಜಾನೆ ಎಂಟಕ್ಕೊಮ್ಮೆ, ಹನ್ನೊಂದಕ್ಕೊಮ್ಮೆ, ಒಂದೂವರೆಗೊಮ್ಮೆ, ಮೂರುವರೆಗೊಮ್ಮೆ ಹಂಗ ಒಟ್ಟ ಚಲುನ. ಅದನ್ನು ಹೊಟ್ಟೆ ಐತೋ ಮತ್ತೆ ಕಣ್ಣಂಬಡಿ ಕಟ್ಟಿ ಐತೋ, ಹೊಟ್ಟೆಯಾಗ ಏನಾರ ಗಿರಣಿ ಗಿರಣಿ ಐತ್ನ ಅಂತ ಪಚನ ಆಗುದು. ಹೆಂಗ ಪಚನಕ್ಕತೆ ಏನ ಮುದಿಕ ಮನುಷ್ಯಾಳಕಿ. ಆ ಒಂದೀಟು ತನ್ನಗ ಕಮ್ಮಂದು ತಿಂದಿರುದು ಬಿಟ್ಟು ತಿಂದಿದ್ದ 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 ತಿಂದಿದ್ದ, ನಾ ಮಾಡಿದ್ದ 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 ಮಾಡಿದ್ದ. ನಾ ಏನು ಹೋಟೆಲ್ನ್ಯಾಗ ಕೆಲಸ ಮಾಡಾಕತ್ತೇನೋ ಗಂಡನ ಮನ್ಯಾಗ ಅದನ್ನೇ ಅನ್ನೋದ ತಿಳಿವಲ್ದು ನನಗ.
ಅಲ್ಲಿ ಒಂದು ಕಪ್ ಚಾ ಮಾಡಂದಿದ್ದಕ್ಕೆ ಎಷ್ಟೆಲ್ಲ ಮಾತಾಡ್ತಿಲ್ಲ ನೀನು? ಇಷ್ಟೊತ್ತಿಗೆ ಚಾ ಆಗಿ ಹೋಗಿತ್ತದ. ಏನ್ ಮಾತಾಡ್ತಿಲ್ಲ ನೀನು? ನಮ್ಮ ಅವ್ವನ್ ಬೇಯ್ಲಿಲ್ಲ ಅಂದ್ರ ಸಮಾಧಾನ ಆಗುದಿಲ್ಲ ಕಾಂತದ ನಿನಗ. ಏನ್ ಒಂದಿಟ್ಟು ಅಡ್ಗಿ ಮಾಡಿ ಕೊಡಾಕ ಎಷ್ಟು ಮಾತಾಡ್ತೀಯಲ್ ನೀ ನಮ್ಮ ಅವ್ವಗ?
ಏನು ಒಂದೀಟ್ ಅಡಿಗೆ ಮಾಡಿ ಕೊಡಾಕ? ಹೌದನ, ನಿನಗ ನಾ ಚನ್ನ ಮಟ ಮಾಡೋದೆಲ್ಲ ಕೆಲಸ ಏನು ಕಾಣುದಿಲ್ಲ, ಅದಕ್ಕೆ ಒಂದ್ ಈಟ್ ಮಾಡಾಕಂತಿ ನೀನು. ಆತಂಗಾರ ಈಗ ಚಾ ಕಾಸ್ಕೊ ನೀನ, ನಾ ಕಾಸುದಿಲ್ಲ ಅಂದ್ರ ಕಾಸುದಿಲ್ಲ. ಈಗ ನನಗೂ ಬ್ಯಾಸರ ಆಗೈತೆ, ನಾನು ತವ್ರ ಮನಿಗೆ ಹೋಗುಲೆ ಒಂದ್ ಆರ್ ಏಳು ತಿಂಗಳಾತು, ನನಗೂ ಬ್ಯಾಸರ ಆಗೈತಿ. ಹಂಗಾರ ನಾನು ತವ್ರ ಮನಿಗೆ ಹೋಗಿ ಬರ್ತಾನೆ. ಒಂದ್ ಈಟ್ ಇಲ್ಲೋ ನಾ ಮಾಡೋದು, ಅದು ಒಂದ್ ಈಟ ನೀವ ಮಾಡ್ಕೊಂಬಿಡ್ರಿ, ನಾನು ಹೋಗಿ ಬರ್ತಾನೆ ಒಂದ್ ಎಂಟು ದಿನ.
ಲೇ ಲೇ ಹಗರ್ಲೇ ದಬ್ರಿ ಹೊಡ್ದಿ, ಚಾ ದಬ್ರಿ ಹೊಡಿತೈತ್ಲೇ, ಹಗರ್ಕ ಕುಕ್ಕರ್ಸು.
ಏ ಹಗರ್ಕ ಕುಕ್ಕರ್ಸ, ಚಾ ದಬರಿ ಹೊಡಿದ್ ಗೊತ್ತಾಕತಿ, ನನ್ ತಲಿ ಹೊಡ್ಯಾಕತ್ತಿಲೆ ಅದಕ್ಕೆ ಅನ್ಸುದಿಲ್ಲ. ಆ, ಅದು ನಮ್ಮಪ್ಪ ಕೊಟ್ಟಿದ್ದಾಳು, ನೀ ಏನ್ ತಂದಿದ್ದಲ್ಲ, ಒಡದ್ರ ಹೊಡಿವಲ್ದು, ನಿನಗೇನ್ ಸಂಬಂಧ ಅದು? ಏನ್ ದೊಡ್ಡ ರೊಕ್ಕ ಕೊಟ್ಟಂದಾರಂಗ ಹೇಳಾಕತ್ತಾನೆ, ಚಾ ದಬರಿ ಹೊಡಿತೈತಂತೇಳಿ ನಮ್ಮಪ್ಪ ಕೊಟ್ಟಿದ್ದದು. ನಾ ಒಡದರ ಹೊಡಿತೀನಿ, ಬಿಸಾಕರ ಬಿಸಾಕ್ತಾನಿ, ಯಾಡ್ ಹೋಳರ ಮಾಡ್ತಾನಿ, ನಿನಗೆ ಯಾಕದು?
ಅಲ್ಲಲ್ಲಿ ಹಿಂಗಂದ್ರ ಹಂಗಂತಿ, ಹಂಗಂದ್ರ ಹಿಂಗಂತಿ. ಈಗ ಏನ್ಲೇ ನಾ ಏನ್ ಮಾಡ್ಬೇಕು ಅದನ್ನ ಹೇಳಿ. ನೀ ಯಾಕೆ ಹಿಂಗ್ ಮಾಡಾಕತ್ತಿ? ಏನ್ ಆಗೇತ್ ನಿನಗ? ಆಗುದ್ರ ಏನ್ ಆಗೇತಿ? ಎದಕ್ ಹಿಂಗ್ ಮಾಡಾಕತ್ತಿಲ್ಲ ನೀನು? ನಾ ಏನ್ ಮಾಡ್ಬೇಕು ಹೇಳು.
ಏನು ಏನ್ ಆಗೇತಿ ಅಂತ ಕೇಳಾಕತ್ತಿ? ಅಯ್ಯೋ ಯವ್ವ, ಇದ್ರ ಬಾಯಿ ನೋಡಯ್ಯವ್ವ, ಯಾ ಬಾಯ್ಲೆ ಮಾತಾಡ್ತಿದ್ದಿತ್ತಿದು. ಮಾತ್ ಮಾಡುವಂಗೆಲ್ಲ ಮಾಡಿ ಈಗ ಮತ್ತ ಮಳ್ಳಿನಗತಿ. ಏನಾಗೈತ್ಲಿ, ಏನ್ ಮಾಡ್ಬೇಕ್ಲಿ ನಾನಂತ? ಎಲ್ಲ ನಿನ್ನಿಂದನ ಆಗಿದ್ದು, ನೀನ ಮಾಡಿದ್ದೆಲ್ಲಾನು. ನನಗಾಗುದಿಲ್ಲ, ಆಗುದಿಲ್ಲ ಅಂದ್ರ ಆಗುದಿಲ್ಲ. ನಾ ಈ ಮನ್ಯಾಗ ಇರುದಿಲ್ಲ. ನಾ ಎಂಟು ದಿನ ನನ್ನ ತವ್ರ ಮನಿಗೆ ಹೋಗಾಕೆ ಅಂದ್ರ ಹೋಗಾಕೆ. ನನಗೆಲ್ಲಾರ್ಗಿ ಮಾಡಿ ಹಾಕಕ್ ಆಗುದಿಲ್ಲ. ನನಗ ಹೆಂಗ ಆಗೇತಂದ್ರ ಮುಂಜಾನಿಂದ ಸಂಜೆ ತನ ಮಕ್ಕೋಳು ತನಾನು, ಒಂದ್ ಎದ್ದಾಗಿಂದ ಮಕ್ಕೋಳು ತಗ ನಾನು ಕೆಲಸ ಮಾಡಿದ್ದ ಮಾಡಿದ್ದು ಮಾಡಿದ್ದ ಮಾಡಿದ್ದ, ನಿಮ್ಮವ್ವ ಹೇಳಿದ್ದ ಹೇಳಿದ್ದು, ನಾ ಮಾಡಿದ್ದ ಮಾಡಿದ್ದು, ಕೆಲಸ ಮಾಡಿ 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 ಸಾಕಾಗ್ ಹೋಗೈತ್ ನನಗ. ನಾನು ತವ್ರ ಮನಿಗೆ ಹೋಗಾಕೆ ಅಂದ್ರ ಹೋಗಾಕಿನ.
ಅಲ್ಲಿ ತವ್ರ ಮನಿಗೆ ಹೊಕ್ಕಿ, ಅಲ್ಲಿ ನಿನಗೆ ಏನ್ ಕಡಿಮೆ ಆಗೈತೆ ಅಂತ ತವ್ರ ಮನಿಗೆ ಹೊಕ್ಕಿ ನೀನು? ಎಲ್ಲ ಐತಿ ಮನ್ಯಾಗ, ನೀನ ರಾಣಿ, ಏನ್ ಕಡಿಮೆ ಆಗೈತ್ಲೆ ನಿನಗೆ ತವ್ರ ಮನಿಗೆ ಹೋಗಾಕ? ಇಲ್ಲೇ ಇರ್ಲಿ ಆರಾಮ, ಎದಕ್ ಹೊಕ್ಕಿಲೆ ತವ್ರ ಮನಿಗೆ? ಏನ್ ಕಡಿಮೆ ಆಗೈತ್ ನಿನಗ?
ಆ ಏನು ಕಡಿಮೆ ಆಗಿಲ್ಲ, ಎಲ್ಲ ಹೆಚ್ಚಾಗಿದ್ದಕ್ಕ ಹೊಂಟ್ ನಿಂತಾನೆ ತವ್ರ ಮನಿಗೆ. ಯಾಕ ನಾ ಮಾತ್ರ ತವ್ರ ಮನಿಗೆ ಹೋಗ್ಬಾರ್ದು, ನಿಮ್ಮ ತಂಗಿ ತವ್ರ ಮನಿಗೆ ಬರ್ಬೋದನ? ನಿಮ್ ತಂಗಿಗೊಂದ್ ನ್ಯಾಯ, ನನಗೊಂದು ನ್ಯಾಯನ? ಇಲ್ಲ, ನಾ ಹೋಗಾಕೆ ಅಂದ್ರೆ ಹೋಗಾಕಿನ, ಎಂಟು ದಿನ ಹೋಗಾಕಿನ ನಾನು. ಹೆಂಗಿದ್ರು ನನ್ನ ಮಗ ಫೋನ್ ಹಚ್ಚಿ ಅಳಾಕತ್ತಿದ್ದ, ಯವ್ವ ನಿನ್ ಜೀವನ ಅನ್ಸಾಕತ್ತೈತಿ ಬೇ, ನೋಡುವಂಗಾಗೈತಿ ಬೇ ಅಂತೇಳಿ. ನಾನು ಒಂದ್ ನಾಲ್ಕು ದಿನ ಕರ್ಕೊಂಡ್ ಬಂದ್ರಾತ್ ಬಿಡು ಇಲ್ಲೇ ಗಣಪತಿ ಹಬ್ಬಕ್ಕಂತ ಮಾಡಿದ್ನಿ. ಇಲ್ಲ, ನಾ ಕರ್ಕೊಂಡ್ ಬರ್ದಿಲ್ಲೋಣ, ನಾನು ಅಲ್ಲಿ ಹೊಕ್ಕನಿ ಎಂಟು ದಿನ ಇರಿ ನೀವು. ಹೆಂಗಿದ್ರು ನಿಮ್ ತಂಗಿ ಬಂದಾಳಿಲ್ಲ, ನಿಮ್ಮ ಅವ್ವ ಅದಾಳಿಲ್ಲ, ನೀನು ಅದಿ, ಮೂರು ಮಂದಿ ಕೂಡಿ ಮಾಡ್ಕೊರಿ, ತಿನ್ರಿ, ಇದ ಮನ್ಯಾಗ ಇರಿ. ಇಲ್ಲೇನು ಕಡಿಮೆ ಆಗಿಲ್ಲ, ಎಲ್ಲ ಹೆಚ್ಚಾಗೈತಿ. ಹೆಚ್ಚಾಗಿದ್ದೆಲ್ಲ ನೀವೇ ಇಟ್ಕೊಂಡು ನೀವೇ ಇರ್ರಿ.
ಅಯ್ಯಯ್ಯೋ, ಏನಾತ ಈಕಿ ಜೈಯಿಗೆ? ಅಲ್ಲ, ನಮ್ಮ ತಂಗಿ ಬೇರೆ ಬಂದಾಳು, ಅವು ಬೇರೆ ಅದಾಳು. ಈಗ ಈಗ ತವ್ರ ಮನಿಗೆ ಹೋದ್ರೆ ಎಲ್ಲ ಕೆಲಸ ಮಾಡಾರ ಯಾರು? ಮತ್ತು ನಮ್ಮವ್ವ ನಮ್ಮ ತಂಗಿ ಮಾಡ್ಬೇಕಾಕತಿ. ನಮ್ಮ ತಂಗಿ ಅಪರೂಪಕ್ಕೆ ತವ್ರ ಮನಿಗೆ ಬಂದ್ರ ನಮ್ಮ ಅಣ್ಣನ ಹೆಂಡ್ತಿ ಊರಿಗೆ ಹೋದ್ಲು, ನಾನು ಎಲ್ಲ ಕೆಲಸ ಮಾಡೋದಾತಂತೇಳಿ ಬೇಜಾರು ಮಾಡ್ಕೋತಾಳು. ಈಗಿನ ತವ್ರ ಮನಿಗೆ ಹೋಗಿ ಕೊಡ್ಬಾರ್ದು, ಏನು ಮಾಡ್ಲಿ? ಹ್ಮ್ ಜಯ್ಯೆ, ಅಲ್ಲಲೇ ಒಂದಿಟ್ಟು ಚಾ ಕಾಸು ಅಂದಿದ್ದಕ್ಕ ತವ್ರ ಮನಿಗೆ ಹೊಟ್ಕೇನಿ ಅಂತ ನಿಂತಿಯಲ್ಲೇ. ಈಗೇನು ನಿನಗೆ ಚಾ ಕಾಸಕ್ ಆಗುದಿಲ್ಲ ಅಷ್ಟ ಇಲ್ಲೋ? ಆತ ತೊಗೊಂಬಾಯಿಲ್ಲ ಅದನ್ನ ದಬ್ರಿ ತೊಂಬಾಯಿಲಿ, ನಾ ಕಾಸ್ತನ್ಲೇ. ಎಂತಾದ್ ಬೇಕು ಹೇಳು ಚಾ? ಬೆಲ್ಲದ ಚಾ ಹೌದಿಲ್ಲ? ಅವ್ವ ಬೆಲ್ಲದ ಚಾ ಮಾಡಂದಾಳಿಲ್ಲ, ಹಾ, ಬೆಲ್ಲದ ಚಾನ ಮಾಡ್ತಾನಿ. ತತಾಯಿಲ್ ದಬ್ರಿ ತತಾಯಿಲಿ, ನಾ ಮಾಡ್ತೇನ್ಲೆ ಚಾ, ನೀ ಚಿಂತೆ ಮಾಡಕ್ ಹೋಗ್ಬೇಡ, ನಾ ಮಾಡ್ತೇನಂತ. ನೀನು ಆರಾಮ್ ಕುಂದ್ರು, ಕುಂತ ಒಂದಿಟ್ಟು ರೆಸ್ಟ್ ಮಾಡು, ಆಮೇಲೆ ಬೇಕಂದ್ರೆ ಕೆಲಸ ಮಾಡುವಂತ್ಯ. ಈಗ ಒಂದಿಟ್ಟು ಕುಂದ್ರು, ನಾ ಮಾಡ್ತೇನೆ ಚಾ. ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ, ನಾನೀಗ ಚಾ ಮಾಡುವೆನು ಕುಡಿವಂತೆ ನೀನು ರಾಣಿಯ ಹಾಗೆ ಮಹಾರಾಣಿಯ ಹಾಗೆ.
ಇನ್ನ ಚಾನ ಮಾಡಿಲ್ಲ ನೀನು, ರಾಣಿ ಅಂತ ಮಹಾರಾಣಿ ಅಂತ. ಮೊದ್ಲ ಮಾಡ ಚಾ ನೋಡುನಂತ, ಕುಡಿಯಂಗಾಗಿರ್ತತೆ ಏನ್ ಚಲ್ಲು ಹಂಗಾಗಿರ್ತತೆ ಅಂತ ಹೇಳಿ.
ಹಂಗ್ಯಾಕಂತಿಲೇ, ಕುಡಿಯಂಗ ಆಗಿರ್ತತಿ. ಹೋಟೆಲ್ ಹೋಟೆಲ್ನಾಗ ಮಾಡ್ತಾರಲ್ಲ ಹಂಗ ಮಾಡ್ತಾನ ನೋಡು ನೀನು. ಕುಡ್ದ ಶಬ್ಬಾಷ್ ಶಬ್ಬಾಷ್ ಅಂತಿ ನೀನು. ಆಹಾ, ನನ್ನ ಗಂಡ ಎಷ್ಟು ಚಂದ ಚಾ ಮಾಡ್ತಾನು, ಎಷ್ಟು ಚಲೋ ಚಾ ಮಾಡ್ತಾನು ಅಂತೇಳಿ ನಿನ್ನ ಬಾಯಾಗ ಹೊಗಳಿಕೆ ಹೊಗಳಿಕೆ ಮಾತು ಬರ್ತಾವು ನೋಡ್ತಿರ.
ಮಾಡ್ಯಾರ ಮಾಡು ಮೊದ್ಲು ಚಾ, ಆಮೇಲೆ ಹೊಗಳಸ್ಕೊತಿಯ ತೆಗಳಸ್ಕೊತಿ ಅಂತ ನೋಡ್ತಾನಂತ.
ಹಾ ಹಾ ಮಾಡ್ತೇನೆ, ಕುಡಿಯಂತೆ ಕುಡಿಯಂತೆ. ಅದು ಚಾ ಪುಡಿ ಡಬ್ಬಿ ಎಲ್ಲೈತ್ಲೆ?
ಅಲ್ಲೇ ಐತಿ ಮ್ಯಾಲ, ಕಣ್ಣ ತೆಗೆದ್ ನೋಡು, ಗೂಡ್ನ್ಯಾಗ ಐತಿ ನೋಡಲ್ಲಿ.
ಹಾ ಹಾ ಐತೈತಿ. ಬ್ಯಾಲ್ ಎಲ್ಲೈತ್ಲೆ?
ಅದ್ರ ಬಾಜುಕ ಐತಿ ಬೆಲ್ಲದ ಡೆಬ್ಬಿನೂ.
ಹಾ ಹಾ ಅಲ್ಲೈತನ. ಮತ್ತೆ ನೀರು?
ಆ ತಗೋ, ಮ್ಯಾಲ್ಕ್ ಹೋಗೈತಂತ ಬಸ್, ಹೋಗ್ಬಿಡ್ತಂತ ಅವ್ರ ಮನಿಗೆ. ಎಂಟು ದಿನ ಇತ್ತಾಗ ಹೊಳ್ಳೆ ನೋಡುದಿಲ್ಲ, ಇತ್ತಾಗ ತಲಿ ಹಾಕಿ ಮಕ್ಕೋದಿಲ್ಲ, ಹೊಳ್ಳಿ ನೋಡುದೇನ. ಎರಡ್ ಸೀರೆ ತಗೊಂಡಕ್ಕೆ ಹೋಗ್ಬಿಡ್ತಾನಿ. ಮ್ಯಾಲ್ಕ್ ಹೋಗೈತಿ ಬಸ್, ಹತ್ತೆ ಬಿಡ್ತಾನಿ ಬಸ್. ಹೊಕ್ಕೆ ನನ್ನ ತವ್ರ ಮನಿಗೆ ಹೊಕ್ಕನಿ.
ಏ ಏ ಇಲ್ಲ ನೀನು ಕೋಡ್ ಅಂದಿಲ್ಲ ನೀರದು ನಾನ ತಗೋತೀನಿ. ಅಲ್ಲಿ ಅದಾವಲ್ಲ ಕೊಡದಾಗ. ಹಾ ತಗೋತೇನೆ ತಗೋತೀನಿ. ನೀ ಎಲ್ಲಿ ಹೋಕಿ? ಇಲ್ಲೇ ಕುಂದ್ರು, ಮಾಡ್ತಾನೆ ನೋಡಿ, ಚಾ ಮಾಡೇ ಬಿಡ್ತೀನಿ.
ಜಯೇ ಆತನ್ಲೆ ಚಾ ಎಟ್ಟೊತ್ತು ಲಗುನ ಬಾ, ಆತಿಲ್ ಇನ್ನ ಮಾಡಾಕತ್ತೀನ ಇನ್ನ. ಹ್ಮ್ ಚಲೋ ಆತ ನೋಡು ನಿಮ್ಮ ಅವ್ವಂದ ಜೈಯೇ ಜೈ ಅಂತೇಳಿ. ಈಕಿ ಚಾ ಅಂದ ಗುಟ್ಲೆ ಓದಿಕಿ ಮುಂದೆ ಇಟ್ಟು ಬಿಡ್ಬೇಕು. ಆಗುದಿಲ್ಲ ನನಗ ಆಗುದಿಲ್ಲ. ಹೊಕ್ಕನಿ ತವ್ರ ಮನಿಗೆ ಹೋಗೇ ಬಿಡ್ತಾನಿ. ಬಸ್ ಹೋಗೈತಿ ಮ್ಯಾಲ ಹತ್ತಿ ಬಿಡ್ತಾನಿ. ಎರಡ ಸೀರೆ ಸಾಕು ನನಗೇನು. ಹ್ಮ್, ದಿನ ಒಂದೊಂದು ಒಂದ್ ಒಗದ್ ಹಾಕುದು ಒಂದು ಉಟ್ಕೋದು ಮಾಡ್ತಾನಿ. ಹೊಕ್ಕನಿ ಒಂದ್ ಎಂಟು ದಿನ ಹೋಗೇ ಬಿಡ್ತಾನೆ ನಾನು.
ಲೇ ಎದಕ್ಕಂತಿಲ್ಲಿ ಹೊಳೆ ಮೇಲೆ ಹೊಕ್ಕನ್ ಹೊಕ್ಕನ್ ಅಂತೇಳಿ ನಾ ಮಾಡಾಕತ್ತೇನಿ ಇಲ್ಲಿ. ನಾ ಮಾಡ್ತೀನಿ, ನಾ ಮಾಡಿ ತಗೊಂಡ್ ಹೊಕ್ಕನಿ, ಸುಮ್ಮನೆ ಇರು ನೀನು. ಆಕೆ ಅಲ್ಲಿ ಒದರ್ತಿರ್ತಾಳ ಅವ್ವ, ನೀವು ನಾಕೋಬೇಡ. ಹ್ಞೂ ಬೇವ ಆತ, ಹಾಕಾಕತ್ತಾಳ ಸೋಸಾಕತ್ತಾಳದ ಕಪ್ಪಿಗೆ. ತಗೊಂಡ್ ಬನ್ನಿ ತಗೊಂಡ್ ಬನ್ನಿ. ಎರಡ ಮಿನಿಟ್ ತಡಿ, ತಗೊಂಡ ಬನ್ನಿದ ಹಾಕ್ಯಾಳ ಆಗೇತಿ, ಇನ್ನೇನ್ ತಗೊಂಡ ಬರ್ತಾನಿ.
ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರಿಲ್ಲ. ನಾ ಬರುವ ದಾರಿ ಗೌರವ ತೋರಿ ಅತ್ತ ಇತ್ತ ನಿಲ್ಲುವರೆಲ್ಲ. ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೆಲ್ಲ.
ಹ್ಮ್ ಹೌದಾ? ಅಂತಿಂತ ಕಲ್ಲು ನೀನು, ನೀನು ಸೋಗ್ಲಾಡಿ, ನೀನು ಸೋಗ್ಲಾಡಿ.
ಅತ್ತಿಯರ, ನೀವ್ ಯಾವಾಗ ಬಂದ್ರಿ?
ಆ ಅಡ್ಗಿ ಮಾಡಂದ್ರ ಕುಣಿಯಾಕತ್ತಿಲ್ಲ ಅಡ್ಗಿ ಮನ್ಯಾಗ. ಹಾ ಅವಾಗ ಬನ್ನಿ. ಏನ್ ಏನ್ ಮಾಡಕತ್ತಿ ನೀನು? ಹಾ ಅಡ್ಗಿ ಮಾಡಿ ಬಾ ಬಡ ಬಡ, ಹೊರಗ ಹೊರೆ ಐತಿ, ಬ್ಯಾರೆ ಮಾಡ್ಬೇಕಂದ್ರ ಇಲ್ಲಿ ಕುಣಿಯಾಕತ್ತಿ. ಹಾಡಾಡೋದೇನಿಕಿ ಕುಣಿದೇನಿಕಿ?
ಅತ್ತಿಯರ, ಅಡ್ಗೆ ಮಾಡಾಕತ್ತೀನ್ರಿ. ಅದೇ ತನ್ನ ಪಾಡಿಗೆ ತಾನ ಕುದಿಯಾಕತ್ತೈತ್ರಿ, ಹಂಗ ನಾ ಹಾಡ್ ಹಾಡ್ಕೊಂತ ಕುಣಿಯಾಕತ್ತಿದ್ನಿ ರೀ.
ಹ್ಮ್ ತನ್ ಪಾಡಿಗೆ ತಾ ಕುದಿತೈತದು, ನೀ ಕುಣ್ಕೋ ಅಂತ ನಿಂತ್ ಬಿಡು. ನಾವು ಹೊರಗ್ನ್ಯಾರ ಹೊಟ್ಟೆ ಹಸದ ಸಾಯ್ತೇವಿ. ಎಷ್ಟೊತ್ತಾತ್ ನೀ ಅಡ್ಗಿ ಮನ್ಯಾಗ ಹೊಕ್ಕೊಂಡ ಇನ್ನ ಅಡಿಗೆ ಆಗವಲ್ ನಿಂದ. ನೀ ಕುಣ್ಕೊಂತ ಹಾಡಾಡ್ಕೊಂತ ನಿಂತ್ರ ಅಕ್ಕತದ ಚನ್ನ ಮಟ ಅಡಿಗೆ ಆಕತಿ. ಬ್ಯಾರೆ ಹೊರೆ ಯಾರ್ ಮಾಡ್ಬೇಕ? ನಾ ಮಾಡ್ಬೇಕನ?
ಏನ್ ಇವ್ರ ಮಾಡ್ತಾರನ ಎಲ್ಲ ಉಳಿದಿದ್ದು ಹರಿ ಅನ್ನಾರಂಗ ಬ್ಯಾರೆ ಹೊರೆ ನಾ ಮಾಡ್ಬೇಕು ಅಂತ ಕೇಳ್ತಾರ. ಎಲ್ಲ ನಾನ ಮಾಡೋದಿಲ್ಲ. ಚಂದ ಮಟ್ಟ ಆದ್ರೇನು ಬೆಳತನಕ ಆದ್ರೇನಂದು ಎಲ್ಲ ಹರಿ ನಾನ ಮಾಡ್ತೇನೆ. ಮತ್ತೆ ತಾವು ಮಾಡ್ತಾರ ನನ್ನಾರಂಗ ಒದ್ರಾಡ್ತಾರ. ಹ್ಮ್ ಹೊರಗ್ನಾರ ನಾಲ್ಕು ಮಂದಿ ಮನಿ ಮುಂದೆ ಹಾದಾಡಾರು. ಇವ್ರ ಬಾಯ್ ಕೇಳಿ ಇವ್ವ ಎಲ್ಲ ಹರೆ ಅತ್ತಿನ ಮಾಡ್ತಾಳೆ, ಇವ ಪಾರ್ವನ ಮಾಡ್ತಾಳು, ಆಕೆ ಸಸಿ ಏನು ಮಾಡೋದಿಲ್ಲ, ಸಸಿಗೇನು ಬರೋದಿಲ್ಲ ಅನ್ಬೇಕಲ್ಲ. ಅದಕ್ಕದು ಒಟ್ಟು ಒದ್ರಾಡ್ಬೇಕವ್ರ. ಏನಾರ ತಗೊಂಡು ಒದ್ರಾಡ್ಬೇಕಂದ್ರ ಒದ್ರಾಡ್ಬೇಕವ್ರ. ಬಾಯ್ ಮಾಡ್ಲಿಲ್ಲ ಅಂದ್ರೆ ಅವ್ರಿಗೆ ದಿನಾನ ಮುಗಿದಿಲ್ಲ. ಅದ್ರಾಗೂ ನನ್ನ ಬೇಯ್ಲಿಲ್ಲ ಅಂದ್ರ ಅವರಿಗೆ ಊಟ ಕರಗುದಿಲ್ಲ ಅದು ಹೊಟ್ಟೆಯಾಗಿಂದ ಉಂಡಿದ್ದ. ಹಾ ಬೇಯಬೇಕವ್ರ.
ಏನ ಅನ್ನಕತ್ತೆಲ್ಲ ಸೋಗ್ಲಾಡಿ? ಏನದ್ ಗುನುಗುನು ಗುಣಗುಣೇಶ್ವರಿ ಹಂಗ ಗುನು ಗುನುಗುನು ಅಂತಾಳ ನೋಡಲ್ಲಿ.
ಏನಿಲ್ರಿ ಅತ್ಯಾರ, ಏನು ಇಲ್ರಿ. ಲಘು ಲಘು ಅಡ್ಗೆ ಮಾಡಿ ಬರ್ತೇನ್ರಿ ಅತ್ಯಾರ, ನಡೀರಿ ಅತ್ಯಾರ.
ಹೇ, ನೋಡೇನಲ್ಲ ನೀ ಲಗು ಲಗು ಅಡ್ಗಿ ಮಾಡುದ ಏನ್ ಮಾಡ್ತೀಯ ಏನ, ಅದನ್ನ ಒದಿ ಮ್ಯಾಲ ಕುದಿಯಾಕಿಟ್ಟ ಕುಣ್ಕೋಂತ ನಿಂತ್ ಬಿಡಿಲಿ. ಅದೆಷ್ಟರ ಹಾಡ್ ಬರ್ತಿದ್ದ ನಿನಗ? ಬರೇ ಯಾವಾಗ ಬಾಯಿ ತೆಗಿತೇನ್ ಬರೇ ಹಾಡ ಹಾಡ್ತಾಳ ನೋಡು. ಹಾಡುದು ಕುಣಿದು ಅಂದ್ರೆ ನಿನ್ನ ಮೀರ್ಸಾರ ಇಲ್ಲ ಬಿಡಿ ಯಾರು. ಅದ ಹಾರೆ ಮಾಡಂದ್ರ ಹ್ಮ್ ಹ್ಮ್ ಕೇಳಬೇಡ, ಒಂದ್ ಹಾರೆ ಮಾಡಂಗಿಲ್ಲ ನೆಟ್ಟಗ. ಈಗ ಲಘು ಲಘು ಅಡಿಗೆ ಮಾಡಿ ಹೊರಗ್ ಬರ್ಲಿಲ್ಲ ಅಂದ್ರೆ ಐತ್ ನಿನಗ, ಇಲ್ಲೇ ಬಂದ ಕುಂದಿರ್ತಾನೆ ನಾನು.
ಹ್ಮ್ ಆತ್ರಿ ಅತ್ಯಾರ, ಬಂದ ಬಿಡ್ತಾನ್ರಿ, ಹತ್ತು ನಿಮಿಷದಾಗ ಹೊರಗಿದ್ದ ಬಿಡ್ತಾನ ನೋಡ್ರಿ ಈಗ.
ನೋಡ್ತಾನೆ ನೋಡ್ತಾನೆ, ಹತ್ತು ನಿಮಿಷ ಆಕತೆ ಏನ್ ಹತ್ತು ತಾಸು ಆಕತೆ, ಕುಂತಿರ್ತಾನಲ್ಲ ಪಡ್ಸಲ್ಯಾಗ, ಬರ್ಲಿಲ್ಲ ಅಂದ್ರೆ ಐತ್ ನಿನಗ.
ಏನ್ ಎಲ್ಲ ಹೊರೆ ಇವ್ರ ಮಾಡ್ತಾರ ನಣ್ಣರಂಗ ಬಂದ್ ಬೇದ್ ಹೋದ್ರು ನೋಡ್ ನನಗ. ನಾನ ಮಾಡ್ಬೇಕೆಲ್ಲ ಹೊರೆನು, ಮತ್ತೆ ಇವ್ರ ಕಡೆ ಬೇಸ್ಕೊಳ್ಳೋದೊಂದು ಎಕ್ಸ್ಟ್ರಾ ನನಗ. ಅಲ್ಲ, ನಮ್ಮ ಅತ್ತೆ ಇಲ್ಲಿ ಅಡಿಗೆ ಮನೆಗೆ ಎಲ್ಲರ ಸಿ ಸಿ ಕ್ಯಾಮ್ರಾ ಅದು ಇಟ್ಟಾರನ ಏನು? ಒಂದೀಟ್ ಹಾಡಾಡೋಂಗಿಲ್ಲ, ಡ್ಯಾನ್ಸ್ ಮಾಡೋಂಗಿಲ್ಲ, ನಾನು ಬಂದ ಬಿಡ್ತಾರ. ಅದ್ ಹೆಂಗ್ ನೋಡ್ತಾರೋ ಏನು, ನಾ ಹಾಡಾಡೋದು ಹೆಂಗ್ ಗೊತ್ತಾಕತ್ತೇನೆ ಅವ್ರಿಗೆ? ಸಿ ಸಿ ಕ್ಯಾಮ್ರಾ ಅವ್ರಿಗೆ ಗೊತ್ತಾಗಬೇಕು. ನೆಟ್ಟಾಗ ಒಂದು ಫೋನ್ ಬಂದಿದೆ, ಎತ್ತಾಕ್ ಬರೋದಿಲ್ಲ. ಮೋಸ್ಟ್ಲಿ ಅವರು ಅವ್ರ ಕಿವಿ ಕಣ್ಣು ಇಲ್ಲೇ ಅಂಟಿಸಿರ್ಬೇಕು ಎಲ್ಲರ ಗಾಡಿಗೆ, ಅದಕ್ಕೆ ಗೊತ್ತಾಕತ್ತ ಅವ್ರಿಗೆ. ನನ್ನ ಜೀವನ ಹೆಂಗ್ ಆಗ್ಬಿಟ್ಟತ್ತಂದ್ರ ಹೇಳ್ತೇನೆ ನೋಡ್ರೆ. ಮಾಡು ಮಾಡು ಅಡಿಗೆ ಮಾಡು, ನೀಡು ನೀಡು ಊಟಕ್ ನೀಡು, ಮಾಡು ಮಾಡು ಕೆಲಸ ಮಾಡು, ಬೈಸ್ಕೋ ಬೈಸ್ಕೋ ನಮ್ಮತ್ತಿ ಕಡೆ ಬೈಸ್ಕೋ.
ಏ ಸೋಗ್ಲಾಡಿ, ಮತ್ತೆ ಹಾಡಾಡಕತ್ತಿ, ಬನ್ನಿ ತಡಿ ನಿನಗ.
ಇಲ್ರಿ ಅತ್ಯಾರ, ಅಡ್ಗೆ ಮಾಡಕತ್ತಾನಿ, ಬನ್ನಿ ಎರಡ ನಿಮಿಷ.